Hello everyone, welcome to Hema vlogs Kannada. ಇವತ್ತಿನ ಈ ವಿಡಿಯೋ ಬಂದು Home made bisi bele bath powder. ನಾವು ಫಸ್ಟ್ ಟೈಮ್ ಪೌಡರ್ ಮಾಡಿದ್ದು. ಆ್ಯಕ್ಚುಲಿ ನಾವು ಅಷ್ಟೇನಾದರೂ ಬಿಸಿಬೇಳೆ ಮಾಡೋದು ಕಾಮನ್ ಕಮ್ಮಿನೇ, ಏನಾದರೂ ಬೇಕು ಅಂದರೆ ಅಂಗಡಿಲೇ ತರ್ತಿದ್ವಿ. ಬಟ್ ಒಂದ್ಸಲ ಟ್ರೈ ಮಾಡೋಣ ಮನೇಲೇ ಪೌಡ್ರು ಮಾಡಿಕೊಂಡು ಅಂತ ಮಾಡಿದ್ವಿ. ಏನು ತುಂಬ ಸಕ್ಕತ್ತಾಗಿತ್ತು. ಹಾಗೆ ನಾವು ಎಷ್ಟೆಷ್ಟು ಯೂಸ್ ಮಾಡ್ಕೊಂಡ್ವಿ ಅಂತ ನಾನು ಕೆಳಗಲ್ಲಿ ಮೆನ್ಷನ್ ಮಾಡ್ತೀನಿ, ಅದಲ್ಲದೆ ಡಿಸ್ಕ್ರಿಪ್ಷನಲ್ಲಿ ನಿಮ್ಗೆ ಹಾಕ್ತೀನಿ, ನೀವು ನೋಡಿ ಮಾಡ್ಕೋಬೋದು. ಬಟ್ ನಾವು ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ಕೊಂಡಿದ್ದೆ, ಯಾಕಂದರೆ ಬೇಕಾದಂಗೆ ಮಾಡ್ಕೊಳ್ಳೋಣ ಅಂತ. ಯಾಕಂತ ಅಂದರೆ ನಾವು ಬಿಸಿಬೇಳೆ ಬಾತ್ ಮಾಡೋದು ಕಮ್ಮಿನೇ, ಲೈಕ್ ಜಾಸ್ತಿ ಮಾಡ್ತಿದ್ರೆ ವೀಕ್ಲಿ ಥ್ರೈಸ್ ತ್ರೀ ಟೈಮ್ಸ್ ಅಥವಾ ಟೂ ಟೈಮ್ಸ್ ಆ ಥರ ಮಾಡ್ತಿದ್ರೆ ಮಾಡ್ಕೋಬೋದು. ಬಟ್ ನಾವು ತುಂಬ ಕಮ್ಮಿನೇ ಮಾಡೋದು, ವಾರದಲ್ಲಿ ಒಂದು ಸಲ ಅಥವಾ ಮಂತ್ಲಿ ಟ್ವೈಸ್ ಆ ಥರ ಮಾಡ್ತಿರ್ತೀವಿ. ಹಾಗಾಗಿ ನಾವು ಟೂ ಟು ತ್ರೀ ಮಂತ್ಸ್ ಆಗೋ ಥರ ಮಾಡ್ಕೊಂಡಿರೋದು. ನೀವಿನ್ನೂ ಬೇಕು ಅಂತ ಅಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೋಬೋದು. ನಾವಿನ್ನೂ ಲೈಕ್ ನಾವು ಜಾಸ್ತಿ ಬಿಸಿಬೇಳೆಬಾತ್ ಮನೇಲಿ ಮಾಡೋದು ಅಂತ ಆ ಥರ ಇದ್ದರೆ ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೋಬೋದು. ನಮಗೆ ನಾವು ಕಮ್ಮಿ ಮಾಡೋದ್ರಿಂದ ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ಮಾಡ್ಕೊಂಡಿದ್ದೀವಿ. ನಾವು ಇಲ್ಲಿ ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀವಿ ಅಂತ ನೀವು ಅಲ್ಲಿ ನೋಡ್ತಿರ್ಬೋದು. ನಾವು ಲೈಕ್ ಲೋಟದ ಅಳತೆ ತೊಗೊಂಡಿದ್ದೀವಿ. ಸೊ ಅದಕ್ಕೆ ಗೊತ್ತಾಗಲ್ಲ ಅಂತ ನಾನಲ್ಲಿ ಮೆನ್ಷನ್ ಮಾಡಿದ್ದೀನಿ ಎಷ್ಟೆಷ್ಟು ಏನೇನು ಅಂತ. ಹಾಗೆ ನಾವು ಇಲ್ಲಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡಬೇಕು. ಲೈಕ್ ಈ ಕಡೆ ಜಾಸ್ತಿನೂ ಅಲ್ಲ, ಈ ಕಡೆ ಕಮ್ಮಿನೂ ಅಲ್ಲ, ಮೀಡಿಯಮ್ ಇರಬೇಕು. ಯಾಕಂತಂದರೆ ತುಂಬ ಕಮ್ಮಿ ಆದರೆ ತುಂಬ ಲೇಟು ಆಗುತ್ತೆ, ಜಾಸ್ತಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ತಾನೆ ಇರಬೇಕು, ಗ್ಯಾಪ್ ಇಲ್ದೇ. ಸೀದೋಗ್ಬಿಟ್ರೆ ಕಷ್ಟ ಆಗುತ್ತೆ, ಸೀದೋದ್ರೆ ಒಂಥರ ಪೌಡರ್ ಮಾಡಿಸಿದ್ಮೇಲೆ ಸ್ಮೆಲ್ ಬರುತ್ತೆ. ಹಾಗಾಗಿ ನಿಧಾನಕ್ಕೆ ಫ್ರೈ ಮಾಡ್ತಾನೆ ಇರಬೇಕು. ಫ್ರೈ ಆದಮೇಲೆ ಒಂದು ತಟ್ಟೆಗೋ ಅಥವಾ ಯಾವ್ದಾದ್ರು ಒಂದು ದೊಡ್ಡ ಪಾತ್ರೆ ಇದ್ದರೆ ಅದಕ್ಕೆ ಹಾಕ್ಕೋಬೇಕು. ಯಾಕಂದರೆ ಫ್ರೈ ಜಾಸ್ತಿ ಐಟಮ್ ಇದೆಯಲ್ಲ, ಸೊ ಚಿಕ್ಕ ಪಾತ್ರೆಗೆಲ್ಲ ಹಾಕ್ಕೊಳಕ್ಕಾಗಲ್ಲ, ಒಂದು ಯಾವ್ದಾದ್ರು ದೊಡ್ಡ ಪಾತ್ರೆಗೆ ಹಾಕ್ಕೋಬೇಕು. ಸೊ ಒಂದೊಂದೇ ಒಂದೊಂದೇ ಐಟಮ್ ಫ್ರೈ ಮಾಡ್ಕೋಬೇಕು. ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡಿದ್ರೆ ಕೆಲವೊಂದು ಬಿಸಿ ಆಗುತ್ತೆ, ಕೆಲವೊಂದು ಬಿಸಿ ಅಂದರೆ ಫ್ರೈ ಆಗೋದಿಲ್ಲ. ಹಂಗೆ ಹಾಗಾಗಿ ಒಂದೊಂದೇ ಒಂದೊಂದೇ ಐಟಮ್ನ ಫ್ರೈ ಮಾಡ್ಕೋಬೇಕು ನಿಧಾನಕ್ಕೆ. ಈಗ ನೀವು ನೋಡ್ಬೋದು ಗಸಗಸೆ ಹಾಕ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ತಿದ್ದೆ, ಯಾಕಂದರೆ ಇದು ಬೇಗ ಸೀಯೋ ಚಾನ್ಸಸ್ ಇರುತ್ತೆ. ಸೊ ಅದು ಹಾಗಾಗಿ ನಿಧಾನಕ್ಕೆ ಕೈ ಆಡ್ತಾನೆ ಇರಬೇಕು, ಗ್ಯಾಪ್ ಇಲ್ದೇ. ಹಾಗೆ ನನಗೊಂದು ಫೀಲ್ ಆಯಿತು, ನಾವು ಮನೇಲಿ ಮಾಡ್ಕೊಂಡು ಪೌಡರ್ ಆಗಲಿ ಏನೇ ಆಗಿರ್ಬೋದು, ಮನೇಲಿ ಮಾಡ್ಕೊಂಡು ತಿನ್ನೋ ಟೇಸ್ಟೇ ಬೇರೆ. ಯಾಕಂದರೆ ಹೊರಗಡೆ ಪ್ಯಾಕೆಟ್ಸ್ ಎಲ್ಲ ಅಷ್ಟು ನಮಗೆ ಟೇಸ್ಟ್ ಫೀಲ್ ಆಗೋಲ್ಲ. ಲೈಕ್ ಏನೋ ಎಮರ್ಜೆನ್ಸಿಗೆ ತಂದ್ಬಿಟ್ಟು ಮಾಡ್ತೀವಿ, ಬಟ್ ಮನೇಲೇ ಮಾಡ್ಕೊಂಡು ತಿಂದರೆ ಎಷ್ಟು ಟೇಸ್ಟ್ ಇರುತ್ತೆ ಅಂತ ನನಗೆ ಈಗ ಗೊತ್ತಾಯಿತು. ಬಟ್ ಪೌಡರ್ ಆದಮೇಲೆ ಬಿಸಿಬೇಳೆಬಾತ್ ನಾವು ಟ್ರೈ ಮಾಡಿದ್ವಿ, ತುಂಬ ಚೆನ್ನಾಗಾಗಿತ್ತು. ಬಟ್ ಈಗ ಇಲ್ಲಿ ನೋಡ್ತಿರ್ಬೋದು, ಇಲ್ಲೀಗ ಮೆಣಸು ಅಂದರೆ ಒಂದು ಹಿಡಿಯಷ್ಟು ತೊಗೊಂಡಿದ್ದಾರೆ. ಅಲ್ಲಿ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ತಕ್ಕನಂಗೆ ನೀವು ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. Then next ಇಲ್ಲಿ ಏಲಕ್ಕಿ ತೊಗೊಂಡಿದ್ರೆ ಏಲಕ್ಕಿನೂ ಅಷ್ಟೇ, ನಿಮಗೆ ಗೊತ್ತು ಏಲಕ್ಕಿ ಬಿದ್ದರೆ ಆ ಘಮ ಟೇಸ್ಟ್ ಎಷ್ಟು ಚೇಂಜಸ್ ಆಗುತ್ತೆ ಅಂತ. ಹಾಗಾಗಿ ಇದನ್ನು ಅಷ್ಟೇ ಲೈಟಾಗಿ ನಿಧಾನಕ್ಕೆ ಫ್ರೈ ಮಾಡ್ತಾನೆ ಇರಬೇಕು.
ಬ್ಲ್ಯಾಕ್ ಆಗಿಬಿಡುತ್ತೆ, ಅಂದರೆ ಸಿಹಿಯುತ್ತೆ ಅಂತ ನಿಧಾನಕ್ಕೆ ಫ್ರೈ ಮಾಡ್ತಾನೆ ಇರಬೇಕು, ಗ್ಯಾಪ್ ಇಲ್ದೇ. ನೆಕ್ಸ್ಟ್ ಇಲ್ಲಿ ಈಗ ಚಕ್ಕೆ ತೊಗೊಂಡಿರೋದು, ಅದು ಅಷ್ಟೇನೆ ನಾವು ತುಂಬ ಪುಡಿ ಪುಡಿ ಏನು ಮಾಡಿ ತೊಗೊಂಡಿಲ್ಲ, ಅದು ಹೆಂಗಿತ್ತೋ ಹಾಗೆ ಹಾಕಿದ್ವಿ. ಯಾಕಂದರೆ ಮಿಕ್ಸಿಗೆ ಹಾಕ್ತೀವಲ್ಲ ಗ್ರೈಂಡ್ ಆಗುತ್ತೆ ಅಂತ. ಸೊ ಇದನ್ನು ಅಷ್ಟೇ ನಿಧಾನಕ್ಕೆ ಫ್ರೈ ಮಾಡ್ತಾನೆ ಇರಬೇಕು, ಗ್ಯಾಪ್ ಇಲ್ದೇ. ಏನೇ ಒಂದು ಐಟಮ್ ತೊಗೊಂಡ್ರೂ ಅಷ್ಟೇನೆ. ಸೊ ತುಂಬ ಬಿಸಿ ಆಗಿರುತ್ತಲ್ಲ ಪಾತ್ರೆನೂ, ಹಾಗಾಗಿ ಬಿಟ್ಟ ಗ್ಯಾಪಲ್ಲಿ ಬ್ಲ್ಯಾಕ್ ಆಗಿಬಿಡುತ್ತೆ ಅಂದ್ಬಿಟ್ಟು ಗ್ಯಾಪ್ ಇಲ್ದೇ ಫ್ರೈ ಮಾಡ್ಕೋತಾ ಇರಬೇಕು. ಈಗ ಇಲ್ಲಿ ಲವಂಗ ಹಾಕೊಂಡಿದ್ದು, ಲವಂಗ ನೋಡಿ ಹಾಕಿದ ತಕ್ಷಣ ಹೆಂಗೆ ಹೊಗೆ ಬರ್ತದೆ, ಯಾಕಂತಂದರೆ ಅಷ್ಟು ಪಾತ್ರೆ ಬಿಸಿಯಾಗಿರುತ್ತೆ, ಹಾಗಾಗಿ ಬೇಗ ಬೇಗ ಫ್ರೈ ಮಾಡ್ಕೋತಾ ಇರಬೇಕು. ನೆಕ್ಸ್ಟ್ ಒಂದು ಬೌಲು ಅಥವಾ ನಿಮ್ಮ ಮೂರು ಹಿಡಿಯಷ್ಟು ಕರಿಬೇವು. ನೀವು ಕರಿಬೇವು ಎಷ್ಟು ಹಾಕ್ತೀರೋ ಅಷ್ಟು ಘಮ ಇರುತ್ತೆ. ಮನೆಗಿದೆ ಎಲ್ರಿಗೂ ಗೊತ್ತಿರೋದೆ, ಕರಿಬೇವು ಯೂಸ್ ಮಾಡಿದಷ್ಟು ಕಣ್ಣಿಗಾಗಲಿ ಕೂದಲಿಗಾಗಲಿ ಒಳ್ಳೆಯದು ಅಂತ. ಸೊ ಅಡುಗೆಗೂ ಅಷ್ಟೇ ಕಾಮನಾಗಿ ಕರಿಬೇವು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಹಂಗಾಗಿ ನೀವು ಕರಿಬೇವು ಎಷ್ಟು ಹಾಕ್ತೀರೋ ಅಷ್ಟಿನ್ನೂ ಒಳ್ಳೆಯದು, ಚೆನ್ನಾಗಿ ಟೇಸ್ಟ್ ಟೇಸ್ಟಾಗಿರುತ್ತೆ ಪೌಡರು. Then next ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದಾರೆ, ಇದು ಅಷ್ಟೇ ನಿಧಾನಕ್ಕೆ ಫ್ರೈ ಮಾಡಬೇಕು, ಇಲ್ಲ ಅಂತಂದರೆ ಘಾಟ್ ಆಗಿಬಿಡುತ್ತೆ. ಆ್ಯಕ್ಚುಲಿ ನಮ್ಗಲ್ಲಿ ಘಾಟ್ ಆಯಿತು, ಅಮ್ಮ ಹಂಗಾಗಿ ಸ್ವಲ್ಪ ಎಣ್ಣೆ ಹಾಕಿದ್ರು. ಎಣ್ಣೆ ಹಾಕಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ಬೋದು ಖಾರದ ಮೆಣಸಿನ್ಕಾಯಿ ಹಾಕಿದ್ರು, ಇದಕ್ಕೂ ಅಷ್ಟೇ ಸ್ವಲ್ಪ ಎಣ್ಣೆ ಹಾಕೊಂಡು, ಯಾಕಂದರೆ ಫಸ್ಟ್ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದಾಗಲೇ ಸ್ವಲ್ಪ ಘಾಟ್ ಆಗಿಬಿಟ್ಟಿತ್ತು, ಅದಕ್ಕೇ ಇದಕ್ಕೂ ಫಸ್ಟೇ ಎಣ್ಣೆ ಹಾಕಿದ್ರು. ಇದನ್ನು ನೋಡಿ ಹುರಿತಾ ಇದ್ದಾರೆ. ಇವಾಗೇನು ಮತ್ತೇನು ಘಾಟ್ ಅನಿಸಲ್ಲ, ಯಾಕಂದರೆ ಫಸ್ಟ್ ಎಣ್ಣೆ ಹಾಕ್ಬಿಟ್ಟಿದ್ದೀವಲ್ಲ, ಹಾಗಾಗಿ ಇದನ್ನು ಅಷ್ಟೇ ನೀಟಾಗಿ ಫ್ರೈ ಮಾಡ್ತಾನೆ ಇರಬೇಕು, ಗ್ಯಾಪ್ ಇಲ್ಲದೇ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ಬೋದು ಕೊಬ್ಬರಿ ಫ್ರೈ ಮಾಡ್ತಿರೋದು. ಆ್ಯಕ್ಚುಲಿ ಕೊಬ್ಬರಿ ಇನ್ನೂ ಜಾಸ್ತಿ ಹಾಕಿದಷ್ಟು ಚೆನ್ನಾಗೂ ಇರುತ್ತೆ. ನಮ್ಗಲ್ಲಿ ಸಿಕ್ಕಿದ್ದು ಕೊಬ್ಬರಿ ಸಡನ್ನಾಗಿ ಅಷ್ಟು ಅಷ್ಟೇನೆ, ಹಾಗಾಗಿ ನಾವು ಎಷ್ಟಿತ್ತೋ ಅಷ್ಟು ಹಾಕಿದ್ದೀವಿ. ಬಟ್ ತುಂಬ ಚೆನ್ನಾಗಾಗಿತ್ತು. ಕೊಬ್ಬರಿನೂ ಅಷ್ಟೇ ಕೆಲವೊಬ್ಬರು ಹಾಗೆ ಹಾಕ್ಕೋತಾರೆ, ನಾವು ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕೊಳ್ಳೋಣ ಅಂದ್ಬಿಟ್ಟು ಫ್ರೈ ಮಾಡಿಕೊಂಡು ಇಲ್ಲಿ ನೋಡ್ಬೋದು. ಹಾಗಾಗಿ ಇಲ್ಲಿ ನೀವು ನೋಡ್ಬೋದು ನಾವೆಲ್ಲ ಫ್ರೈ ಮಾಡಿಕೊಂಡು ಒಂದು ಬಾಣಲಿಗೆ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟ್ ಇಲ್ಲಿ ಅಮ್ಮ ಇಂಗು ಹಾಕ್ಕೊತಿದ್ದಾರೆ. ಇಂಗು ಇಂಗು ಒಂದು ಒಂದೂವರೆ ಸ್ಪೂನ್ ಹಾಕ್ಬೋದು. ಇದು ಅಷ್ಟೇ, ಇದು ಹಾಕಿದಷ್ಟು ಫುಡ್ಡಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ಫುಡ್ಗಾಗಲಿ ಪೌಡರ್ಗಳಿಗೆ ಹೆಂಗೆ ಏನೇ ಆಗಿದ್ರು ಟೇಸ್ಟ್ ಇರುತ್ತೆ, then ಜೀರ್ಣ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ನೀವು ಎಲ್ಲ ಮಿಕ್ಸ್ ಮಾಡ್ತಿದ್ದೀವಿ. ಸೊ ಮೆಣಸಿನ್ಕಾಯಿನ ನಾವು ಯಾಕೆ ಪುಡಿ ಮಾಡ್ಕೊಂಡ್ವಿ ಅಂತಂದರೆ ನಾವು ಹೊರ್ಗಡೆ ಪೌಡರ್ ಮಾಡಿಸಿರೋದು, ಹಾಗಾಗಿ ಲೈಟಾಗಿ ಗ್ರೈಂಡ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ನಾವು ಮನೆಯಲ್ಲೇ ಗ್ರೈಂಡ್ ಮಾಡ್ಬೋದಿತ್ತು, ಯಾಕಂತಂದರೆ ತುಂಬ ಸಾಫ್ಟಾಗಿ ಬರೋದಿಲ್ಲ ಅಂತ ಅಂದ್ಬಿಟ್ಟು ತರಿ ತರಿ ಇದ್ದರೆ ಮನೆಯವ್ರಿಗೆ ಯಾರಿಗೂ ಇಷ್ಟ ಆಗೋಲ್ಲ. ಸ್ವಲ್ಪ ಸಾಫ್ಟು ಫುಲ್ ನುಣ್ಣಗಿರಲಿ ಅಂತ ನಾವು ಹೊರಗಡೆ ಹೋಗಿ ಗ್ರೈಂಡ್ ಮಾಡಿಸ್ಕೊಂಡು ಬಂದಿದ್ದು. ಇಲ್ಲಿ ನೀವು ನೋಡ್ಬೋದು ಎಷ್ಟು ಸಾಫ್ಟಾಗಿ ಎಷ್ಟು ಕಲರಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಾಗಿತ್ತು, ಪೌಡರ್ ಆಗಲಿ ಟೇಸ್ಟ್ ವೈಸ್ ಆಗಲಿ ತುಂಬ ಚೆನ್ನಾಗಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Thank you.